ನಿಮ್ಮ ಅಣ್ಣ ಇವು?
ಹಾಂ ನಮ್ಮ ನಾಗಮಂಗಲ.
ಯಾವರವು? ನಾಮಂಗಲ ಇಲ್ಲೇ ಪಕ್ಕದೇನೆ.
ಹಾಂ
ಹಾಂ ಹಾಂ ಏನು ರೇಟು?
ಅಣ್ಣ ಐವತ್ತೈದು ಸಾವಿರ.
ಇವು? ಹಾಂ ಹಾಂ. ಮತ್ತು ಯಾವ ಜಾತ್ರೆ ಬರ್ತೀರಾ ಬೇರೆ
ಬೇರೆ ಬೂಕ.
ನೆಕ್ಸ್ಟ್ ಬುಕ್ಕಾಗ? ಹಾಂ ಹಾಂ ಹಾಂ. ಸಿದ್ಧಗಂಗೆ ಆ ಕಡೆ ಏನು ಬರೋದಾ?
ಹಾಂ ಸಿದ್ಧಗಂಗೆ ಬರೋದು ನಾವು ಬೂಕ ನಾವು ಹೋಗೋದು ಈ ಕಡೆ.
ಇದು ಇದು ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ ಇದು?
ಇನ್ನೂ ನಾಲ್ಕೈದು ದಿವಸ ಇರ್ತದಣ್ಣ, ಭಾನುವಾರ ಸೋಮವಾರ ಗಂಟ.
ಸೋಮವಾರ ಇರುತ್ತಾ?
ಹ್ಞೂ ಭಾನುವಾರ ಮಾಮೂಲಿ ಸಂತೆ ನಡೀತದಲ್ಲಣ್ಣ.
ಹೌದೌದು, ಅಸದ್ಯ ಮುಗಿಸ್ಕೊಂಡು ಸೋಮವಾರ ಇದು ಮಾಡಿ.
ಹಾಂ ಸೋಮವಾರ.
ಹಾಂ ಹಾಂ ಹಾಂ. ಇನ್ನೂ ಬರ್ತಾವ ದನಗಳು?
ಇನ್ನು ಇವತ್ತು ಬರ್ತಾವಣ್ಣ, ನಾಳೆನೂ ಬರೋ ಬರ್ತಾವಣ್ಣ.
ಹೌದಾ?
ಹಾಂ ಇವತ್ತೇ ಜಾಸ್ತಿ ಬರೋದು.
ಓಕೆ. ಯಾವರವಣ?
ಮಾಗಡಿ ತಾಲೂಕು ಹರ್ತಿ.
ಬರ್ತೀವರಾ? ಚೆನ್ನಾಗಿದೆ, ಚೆನ್ನಾಗಿ ಕೂಡಿದಾವೆ. ಏನು ಹೇಳ್ತೀರಾ?
ತೊಂಬತ್ತೈದು
ತೊಂಬತ್ತೈದು. ಹಾಂ ಹಾಂ. ಮನೆ ಹುಡ್ದವ?
ಇಲ್ಲ, ತಂದವು.
ತಂದ್ರಾ? ಚೆನ್ನಾಗಿದ್ದಾವೆ, ಒಳ್ಳೆ ತಾತ.
ನಾವು ಅದನ್ನೇ ನೋಡಿದ್ವಿ.
ನಿಮ್ಮವಣ? ಎಷ್ಟು ಹೇಳ್ತಾರೆ? ಎಷ್ಟು? ಒಂದು ಹತ್ತು ಹೇಳ್ತಾರಾ?
ಬುಕ್ ಸಿಕ್ತಾ ಅದಲ್ವಾ?
ಅಣ್ಣ ಯಾವ್ರವು?
ಮಂಡ್ಯ.
ಮಂಡ್ಯದಾರ? ಅಲ್ಲಿ ಹಾಕಿದಾವೆ ಇವು? ನಾಲ್ಕಲ್ಲ? ಚೆನ್ನಾಗಿದ್ದಾವೆ.
ಹಾಂ.
ಗಾಡಿ ಹೊಡಿತೀರಾ? ಕಬ್ಬಿನ ಗಾಡಿ.
ಹಾಂ ಅದೇಯಾ
ಓ, ರೇಟ್ ಅಣ್ಣ?
ಫೋಟೋ ತಗೊಂಡೋಗ್ತೀಯಾ
ನಾವು ಒಂದೂವರೆ ಹೇಳ್ತೇವೆ.
ಒಂದೂವರೆ ಹೇಳ್ತಿದ್ದೀರಾ.
ಈ ತಗೊಂಡು
ಇದು ಒಂಟಿದೆಯಾ?
ಒಂಟಿ ಅಣ್ಣ.
ಯಾಕೆ ಜೋಡಿ ಹಾಕ್ಲಿಲ್ವಾ?
ಹಾಂ
ಊಟ ಮಾಡ್ಬೇಕಣ್ಣ ಈಗ
ಈಗ ಮಾಡಬೇಕು. ಹಾಂ.
ಹಾಂ ಯಾರು? ಹಾಂ.
ನೀನೇ ಇದು ಮಾಡಿದ್ದು.
ನೋಡಿ, ಇನ್ನೂ ಅದು ಗಂಟು ಕಾಯಿಲೆ ಸ್ವಲ್ಪ ಇದೆ.
ಇದೆ ಇದೆ
ಹಾಂ, ನಿಮ್ಮವಣ ಇವು ಯಾರವು?
ಇವ್ರು ಯಾರಪ್ಪ ಇವು? ಏ ಬಾಪ ಇಲ್ಲಿ ಬಾರಯ್ಯ ಓ, ವಿಡಿಯೋ ಮಾಡ್ತಾರೆ, ಬಾರಪ್ಪ. ಇದು ಬಲೆ ಚಂದ ಹೆಣ್ಣು ನೋಡ್ಸು ಅಂದ್ರೆ ನಮ್ಮ ಮನೇಲಿ ಹೆಣ್ಣಿಲ್ಲ ಅಂದಂಗಾಯ್ತು. ಮಾತಾಡಪ್ಪ.
ಯಾವರವಣ?
ಚಾಕ್ಯನಹಳ್ಳಿ.
ಯಾವುದು?
ಬೆಳ್ಳೂರ್ ಹತ್ರ ಚಾಕ್ಯನಹಳ್ಳಿ.
ಓ, ಚಾಕೇನಹಳ್ಳಿ ಅಂತ ಹಾಂ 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 ಇನ್ನೂ ಅಲ್ಲಿ ಹಾಕ್ಲಿಕ್ಕೆ ಒಂದು ವರ್ಷ ಬೇಕಾ?
ಹಾಂ ಎಸ್ ಇಲ್ಲ ಅಲ್ಲಿ ಇನ್ನೂ ಅಲ್ಲ ಹಾಕಿಲ್ಲ.
ವರ್ಷ ಬೇಕಾ ಇನ್ನು?
ಹಾಂ ವರ್ಷ ಬೇಕು.
ಚೆನ್ನಾಗಿದ್ದಾವೆ ರೇಟು?
ರೈಟ್ ಒಂದು ಅರವತ್ತು.
ಹಾಂ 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 ನೀವು ಶೋಕಿ ಸಾಕ್ತೀರಾ ಯಾವಲ್ಲೂ?
ಹಾಂ ಶೋಕಿ
ಮತ್ತು ಯಾವ ಜಾತ್ರೆ ಇದಾದಮೇಲೆ ಬುಕ್ಕ ಹೋಗ್ತೀರಾ ಅಲ್ಲಿ ಹೋಗಿ ಪ್ರದರ್ಶನ ಮಾಡ್ತೀರಾ?
ಇದಾದಮೇಲೆ ಬೂಕ ಹಾಂ ಹಾಂ ಅಲ್ಲೂ ಮೆರವಣಿಗೆ ಇದೆ.
ಹಾಂ ಎಷ್ಟು ದಿನ ಆಯ್ತು ತೊಗೊಂಡು ನೀವು?
ಇದು ತಾಂಡಾಲೆ ಎರಡೂವರೆ ತಿಂಗಳು.
ಎರಡುವರೆ ತಿಂಗಳು ನಿಮ್ಮ ಮನೇಲಿ ಸಾಕೊಂಡು ಬಂದಿದ್ದೀರಾ?
ಹಾಂ ಹೌದು.
ಇಲ್ಲಿ ಜೋಡುಗಟ್ಟೆ ವರ್ಷ ವರ್ಷ ಬರ್ತಿದ್ದೀರಾ?
ಹಾಂ ವರ್ಷ ವರ್ಷ ಬರ್ತೀವಿ.
ಇಲ್ಲಿ ಏನು ಸ್ಪೆಷಲ್ ಏನು ಅಣ್ಣ ಇದು?
ಸ್ಪೆಷಲ್ ಏನಿಲ್ಲ, ನಮ್ಮ ಹಳ್ಳಿಕಾರ್ ತಳಿಗಳಲ್ಲಿ ಮಾಡೋದೇ ಒಂದು ಸ್ಪೆಷಲ್.
ಅದೇ ಅದೇ.
ಹಾಂ
ಹಾಂ ಇಲ್ಲೆಲ್ಲ ಒ- ಒಳ್ಳೆ ಹಳ್ಳಿಕಾರ್ ತಳಿನೇ ಬರುತ್ತೆ ಇಲ್ಲಿ.
ಹಾಂ ಹಳ್ಳಿಕಾರ್ ತಳಿನೇ ಬರೋದು.
ಹೌದೌದು.
ಹಾಂ.
ಈ ಈ ನೆಲ ಹುಟ್ಟಿದಾಗ ಈ ಕಾವಲು ಹುಟ್ಟಿದಾಗ ಸ್ಟಾರ್ಟ್ ಆಗಿರೋ ಜಾತ್ರೆ ಸರ್, ಸಂತೆ ಸರ್, ಇನ್ನೂ ನಿಂತಿಲ್ಲ.
ಹಾಂ. ಹಾಂ. ಹೌದೌದು.
ಇತಿಹಾಸ ಪ್ರಸಿದ್ಧ ಸರ್ ಇದು ಜೋಡುಗಟ್ಟೆ
ಎಷ್ಟು ಎಷ್ಟು ಎಕರೆ ಇದೆ ಕಾವಲಿದು?
ಇದು ಸುಮಾರು ಇದೆ ಸರ್, ಇದು.
ದೊಡ್ಡದಿದೆಯಲ್ಲ?
ದೊಡ್ಡದಿದೆ.
ಹಾಂ ಅವತ್ತಿಂದ ಹಂಗೆ ಉಳಿಸ್ಕೊಂಡು ಇದು ಮಾಡ್ಕೊಂಡು ಬಂದಿದ್ದಾರೆ, ಖುಷಿ ಆಗುತ್ತೆ.
ಹಾಂ ಹಾಂ ಇದು ಕಮ್ಮಿನೇ ಸೇರಿರೋದು ಈಗ.
ಅದೇ ಅದೇ.
ಹಾಂ
ಇವತ್ತೆಲ್ಲ ಬಂದ್ಬಿಡ್ತಾವೆ ಸರ್.
ಹಾಂ.
ಇವತ್ತೆಲ್ಲ ಬರುತ್ತೆ
ಬರುತ್ತೆ. ನಿಮ್ಮ ಹೆಸರು ಅಣ್ಣ?
ರಮೇಶ್ nine one four eight seven three seven two five three.
ರಮೇಶ್ ಅವರ ಮೊಬೈಲ್ ನಂಬರ್ ಹೇಳಿ. Okay, ಇದು ಕೊಟ್ಟರೆ ಮತ್ತೆ ಇನ್ನೊಂದು ಜೊತೆ ತಗೊಂಡ್ ತಗೊಂತೀರಾ?
ತಾಳ್ತೀವಿ ಸರ್
ಮಾರಾಟ ಮಾಡ್ತಾ ಇರ್ತಾರೆ, ಒಳ್ಳೆ ತಳಿ ಕಟ್ತಾರೆ ಸರ್.
ಹೌದಾ?
ಇವರು ಅದ್ಯಾವ್ದದು ಬುಕ್ಕನ ಬೆಟ್ಟ.
ಹಾಂ ಬೂಕನ ಬೆಟ್ಟದಲ್ಲಿ
ಹಾಂ ಬುಕ್ ಬೆಟ್ಟ.
ಹಾಂ ಅಲ್ಲಿ ಇವರು ವಿಡಿಯೋ ಮಾಡಿ ನನಗೂ ಒಂದು ಜೊತೆ ಕೊಟ್ಟಿದ್ರಲ್ವ.
ಬರ್ತಿರ್ತಾರೆ ಹೌದು ಹೌದು ಹೌದು.
ನಾವು ಹೆಂಗ್ರಿ ಎಷ್ಟು ಕಡಿಮೆ ಮಾಡೋದು ನಾನು Jodugatte jathre ಎಲ್ಲ ಇದು ಕೊಟ್ಬಿಟ್ಟಿದ್ದೀನಲ್ಲ.
ಹಾಂ. ಯಾವರವಣ ನಿಮ್ಮದಪ್ಪ? ಯಾವರಪ್ಪ?
ಅಣ್ಣ, ನಮ್ದು ಇಲ್ಲೇ ದೊಡ್ಡ ಬೇರಿಂಕೆರೆ.
ಹಾಂ ಹಾಂ ಎಷ್ಟು ತಿಂಗಳು ಕರುಗಳು?
ಅಣ್ಣ, ಇವು
ವರ್ಷ ಆದ್ವಾ? ಹಾಂ ಹಾಂ ಏನು ರೇಟು?
ಅಣ್ಣ, ಇವು ಐವತ್ತೆಂಟು ಸಾವಿರ ಹೇಳ್ತಾ ಇದ್ದೀವಿ.
ಐವತ್ತೆಂಟು. ಎಷ್ಟು ಕೇಳ್ತಾವ್ರೆ?
ಹಾಂ ಅಣ್ಣ, ಇನ್ನೂ ಕೇಳ್ತಾ ಇಲ್ಲ, ಕೇಳ್ತಾವ್ರೆ ಹೋಯ್ತವ್ರೆ ಇನ್ನವ. ಅಷ್ಟಿಷ್ಟು ಅಂತ ಇನ್ನು ಅಳತೆ ಮಾಡಿಲ್ಲ.
ಬರ್ತಾರೆ ಇವತ್ತು ನಾಳೆ ಎಲ್ಲ ಫುಲ್ ಆಗುತ್ತಲ್ಲ?
ಹಾಂ ಬರ್ತಾರೆ ಬರ್ತಾರೆ ಇನ್ನು ಇವತ್ತೇ ಜಾತ್ರೆ ಸೇರಿರೋದು ಇನ್ನವ.
ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂದ್ಬಿಟ್ಟಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine one four one three seven zero three seven two.
Okay, ಯಾರಾದರೂ ಬೇಕು. ಎಷ್ಟು ಎಷ್ಟು ಜೋಡಿ ಇದ್ದಾವೆ?
ನಮ್ಮ ಇವು ಒಂದೇ ಜೋಡಿ ಸರ್ ಇರೋದು.
ಒಂದೇನಾ ಯಾರು ಬೇಕೋ ಕರೆ ಮಾಡ್ತಾರೆ ನಿಮಗೆ. ನಿಮ್ಮ ಅವೆಲ್ಲ
ಹಾಂ
ಕರುಗಳು?
ಹಾಂ
ಇಲ್ಲಿ ಕರುಗಳು ಜಾಸ್ತಿ ಅಲ್ಲ ಈ ಜಾ- ಈ ಜಾತ್ರೆಯಲ್ಲಿ?
ಹಾಂ, ಇಲ್ಲಿ ಕರನೇ ಜಾಸ್ತಿ.
ಕ- ಕರು ಜಾಸ್ತಿ. ಹಾಂ ಹಾಂ ಹಾಂ. ಏನು ಏನು ರೇಟ್ ಇದೆ ನಿಮ್ಮವೆಲ್ಲ?
ಇವೆಲ್ಲ ರೈಟು ಮಾಲಿದ್ದಂಗೆ ಐತೆ ಸರ್.
ಹಾಂ ಹಾಂ, ಇಪ್ಪತ್ತು ಮೂವತ್ತು ಹಿಂಗೆಲ್ಲ ಇರ್ತಾವಲ್ಲ?
ಹಾಂ ಮಾಲಿದ್ದಂಗೆ.
ನಿಮ್ದು ಯಾವ ಊರು?
ಇಲ್ಲೇ ಕುಂಬಾರಪಾಳ್ಯ ಅಂತ.
ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ ಈ ಜಾತ್ರೆ?
ಅಯ್ಯೋ, ನಾವು ಸಣ್ಣ ಹುಡುಗನಿಂದಲೂ ನೋಡ್ತಾ ಇದ್ದೀವಿ.
ಚಿಕ್ಕವರಿಂದನಾ? ಹೌದಾ?
ಹಾಂ ಮೊದಲು ನಾವು ಈ ಹುಲ್ಲು ಕಡ್ಡಿ ಕುಯ್ಕೊಂಬರೋದು, ದುಡ್ಡು ಕೊಟ್ಟು ಅಷ್ಟು ಇಸ್ಕೊಳ್ಳೋದು.
ಹಾಂ ಹಾಂ ಹಾಂ. ಹಾಂ. ಓ, ಹಂಗೆ ಮಾಡಿರಾ?
ಕಡಲೆಪುರಿ ಮಿಠಾಯಿ ತಿನ್ಕೊಂಡು ಹೋಗೋದು.
Okay okay.
ಹಂಗೆ ಮಾಡ್ತಿದ್ದೋ.
ಜೋಳ ಸೆಪೆ ಎಲ್ಲ ಮಾರ್ಕೊಂಡು ಹೋಗಿರಾ?
ಓ ಆಮೇಲೆ ನಮಗೆ ಬುದ್ಧಿ ಬಂದಮೇಲೆ ವ್ಯಾಪಾರ ಮಾಡ್ದೋ.
ಹಾಂ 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 ಹಾಂ. ಹಾಂ.
ಆಮೇಲೆ ಸುಮ್ ಈಗ ಸುಮ್ಮನೆ ಆಗ್ಬಿಟ್ಟು ಸೋತ ಮೇಲೆ.
ಹಾಂ, ಹಿಂಗೆ ವಯಸ್ಸಾದ ಮೇಲೆ ಸ್ವಲ್ಪ.
ಹ್ಞೂ ಸೋ ವಯಸ್ಸಾಯಿತು ಬಿಟ್ಟು.
ಅದೇ ಅದೇ. ಇದು ಮನೆಗೆ ಯಾವಾಗ ಇರ್ತಾವ ದನಗಳು?
ಈ ಈಗಿಲ್ಲ ಮ- ಅಲ್ಲಿ ನಮ್ಮ ಹೆಂಗಸ್ರು ಸೋತರು.
ಹಾಂ.
ನಾನು ಸೋತ್ಬಿಟ್ಟೆ.
ಹಾಂ ಹಾಂ ಹಾಂ. ಇವೆಷ್ಟಾಗ್ತವೆ ಇವು?
ಇವು ಇವಾಗಲೂ ಮೂವತ್ತರ ಮೇಲೆ ಸಹ.
ಮೂವತ್ತರ ಮೇಲೆನಾ? ಅವಾಗ ನೀವು ಚಿಕ್ಕವರಿದ್ದಾಗ ಎಷ್ಟು ಎಷ್ಟು ಇರೋದು ಇದು?
ಹತ್ತು ಸಾವಿರ.
ಹಾಂ.
ಒಂಬತ್ತು ಸಾವಿರ, ಏಳು ಸಾವಿರ.
ಅಷ್ಟೇ? ಹಾಂ.
ಹತ್ತು ಸಾವಿರ ಆಗ.
ಹೌದಾ? ಹಾಂ.
ಈಗ ಮೂವತ್ತರ ಮೇಲೆ ಇವೆ.
ಅದೇ ಅದೇ.
ಯಾವ ಚಾನಲ್ ಸರ್ ನಿಮ್ಮದು?
Indian cow ಅಂತ.
ಇಂಡಿಯನ್ನು.
ಕೌ. ಯಾವ ಅಣ್ಣ ಇವು?
ಇಲ್ಲ, ಬೀರಿಂಕೆರೆ ಅಣ್ಣ.
ಬೇರಿಂಕೆರೆ. ಎಷ್ಟೊಂದು ವರ್ಷ, ಮೂರು ತಿಂಗಳಾ?
ಹಾಂ, ಒಂದು ವರ್ಷ ಮೂರು ತಿಂಗಳು ಅಣ್ಣ.
ಏನು ರೇಟ್ ಹೇಳ್ತೀರಾ?
ಅವು ತೊಂಬತ್ತೈದು ಹೇಳ್ತಾ ಇದ್ದೀರಿ ಅಣ್ಣ.
ಹಾಂ ಹಾಂ, ನೀವೇ ಕೂಟ ಮಾಡಿದ್ದಾ?
ಹೌದಣ್ಣ.
ಮನೇಲಿ ಯಾವಾಗಲೂ ಇರುತ್ತೆ?
ಯಾವಾಗಲೂ ಇರ್ತದಣ್ಣ ಮನೇಲಿ ಮೂರು ಜೊತೆ, ಎರಡು ಜೊತೆ.
ಎಷ್ಟು ಎಷ್ಟು ಜೋಡಿ ಇರುತ್ತೆ ಮನೇಲಿ ಹಾಂ ಹಾಂ. ಇಲ್ಲಿ ಜೋಡುಗಟ್ಟೆ ವರ್ಷ ವರ್ಷ ಬರ್ತೀರಾ?
ವರ್ಷ ಇನ್ನು ವಾರ ವಾರ ಬರ್ತೀವಣ್ಣ.
ಓ, ಹೌದಾ?
ವಾರ ವಾರ
ವಾರ ವಾರ ಬರ್ತೀರಾ? ಹಾಂ, ಭಾಳ ಹೆಸರುವಾಸಿ ಇದು.
ಹಾಂ ಜೋಡು ನೀಲ್ಕಂಠ ಅಣ್ಣ.
ಹಾಂ, ನಿಮ್ಮ ಹೆಸರು ಹೇಳಣ್ಣ? ಮೊಬೈಲ್ ನಂಬರ್ ಹೇಳಿ.
Eight zero seven three zero one double two eight zero.
ಇನ್ನು ಭಾನುವಾರದವರೆಗೂ ಫುಲ್ ಇರುತ್ತಲ್ಲ?
ಹಾಂ, ಭಾನುವಾರ ತನಕ ಇರುತ್ತಣ್ಣ
ಇರುತ್ತೆ. ಹಾಂ, ಎಲ್ಲ ಬರೋ ಇದ್ರೆ ಭಾನುವಾರದೊಳಗೆ ಬರಬೇಕು.
ಬರ್ಬೋದು ಭಾನುವಾರದೊಳಗಡೆ
ಅದೇ ಅದೇ. ಹಾಂ ನಿಮ್ಮವನಪ್ಪ ಇವು? ಇವೆಲ್ಲ ಏನು ರೇಟು? ಇದೆಷ್ಟು ರೇಟು? ಅರವತ್ತಾ?
ಹಾಂ ನಲವತ್ತೈ ನಲವತ್ತಾರುವರೆ ಹೇಳ್ತಾ ಇದೀವಿ
ನಲ್ವತ್ತಾರೂವರೆ. ಹಾಂ, ಇವು?
ಅವು ಅರವತ್ತೆರಡು ಹೇಳ್ತಾ ಇದೀವಿ ಅಣ್ಣ.
ಹಾಂ ಹಾಂ ಹಾಂ, ಅರವತ್ತೆರಡು.
ಇವ್ಯಾರವಣ? ಎಷ್ಟು ಹೇಳ್ತೀರಾ? ಅಲ್ಲಿ ಹಾಕಿದಾವಾ? ಹಾಂ ಹಾಂ ಹಾಂ, ಒಂದು ಹತ್ತು. ಯಾವ ಊರು ನಿಮ್ಮದು?
ಏ ಹೊಸಳ್ಳಿ.
ಹೊಸಳ್ಳಿ. ಅವು ನಿಮ್ಮವೇನಾ? ಎರಡು ಜೋಡಿನೇನಾ? ಇದೆಷ್ಟು ಹೇಳ್ತೀರಣ್ಣ?
ಒಂದೂವರೆ.
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿ ಮೇಯಿಸಿದ್ದೀರಾ. ಇಲ್ಲಿ ವರ್ಷ ವರ್ಷ ಬರ್ತೀರಾ ಜೋಡುಗಟ್ಟೆಗೆ?
ಹಾಂ, ವರ್ಷ ವರ್ಷ ಬರ್ತೀವಿ ಕೊಡ್ರಿ
ಯಾ- ಯಾವ ಕಾಲದಿಂದ ಬರ್ತೀರಾ?
ಆಲೇ ಹದಿನೈದು ವರ್ಷ.
ಹಾಂ, ಸಂತೆಗೂ ಬರ್ತಿದ್ದೀರಾ?
ಸಂತೆಗೂ.
ಹಾಂ ಹಾಂ ಹಾಂ, ನಿಮ್ಗೆ ಹತ್ರ ಇದೆ?
ಹಾಂ, ಹತ್ರ.
ಹಾಂ.
ಮೂರು ಕಿಲೋಮೀಟ್ರು.
ಅದೇ ಅದೇ. ಹಾಂ, ಚೆನ್ನಾಗಿದೆ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಹ್ಞೂ ಐತೆ ತೊಂಬತ್ತೈದು ತೊಂಬತ್ತೊಂದು ಐವತ್ತಾರು ಎಂಬತ್ತಾರು ಐವತ್ತೇಳು.
ಹೇಳಿ ಒಂದ್ಸರಿ. ನಿಮ್ಮ ಹೆಸರು?
ಗಣೇಶ.
ಹಾಂ, ಯಾರು ಬೇಕು ಅಂದರೆ ಕರೆ ಮಾಡ್ತಾರೆ.
ಓ ಇಲ್ಲ, ಅದೇ ಬಾರಪ್ಪ.
ನಿಮ್ಮಣ್ಣ?
ಮಾರ್ದೆ. ಆದ್ರೆ ಎದ್ರ ಕೊಟ್ಬಿಟ್ಟೆ
ಯಾವೂರವು?
ಮಾಗಡಿ
ಮಾಗಡಿವಾ? ಹಾಂ ಅಲ್ಲೂ
ಮನೆಯಲ್ಲೆಲ್ಲ ಬೊಬ್ಬೆರಾಗ ಆಗ್ಬಿಟ್ಟು ಎದ್ಬಿಟ್ಟೆ.
ಈಗ ಇನ್ನೂ ಇದಾವ ಬರೋ ಇದೆಯಾ ಇನ್ನೂ?
ಅದೇ ಅಣ್ಣ ನಮ್ಮ ಕಡೆ
ಹೌದಾ?
ನಿಮ್ಮ ಕಡೆ ಅದೇ ಇನ್ನು.
ಏ ಏ, ನಮ್ಮ ಮನೇಲೆ ಮೂರು ಆಗಬಿಟ್ಟವೆ.
ಅಯ್ಯೋ ಅದೇನದು ಮೂರು ವರ್ಷ ಆದರೂ ಇನ್ನೂ ಕಮ್ಮಿ ಆಗಲಿಲ್ಲ ಅದು.
ಅದ್ರ ಎಷ್ಟು ಕೊಡಿ ನಾ ಕೊಡಕ್ಕಿಲ್ಲ
ಐವತ್ತು ಸಾವಿರ ಕೊಟ್ರಿ ಒಂದು ನಲ್ವತ್ತು ಹೇಳ್ತೀವಿ ಅದು ಅಲ್ಲೂ
ಒಂದು ಒಂದು ನಲ್ವತ್ತು.
ಎರಡೆರಡಲ್ಲು
ನೀವು ಶೋಕಿಗೆ ಸಾಕ್ತೀರಾ, ವ್ಯವಸಾಯನೂ ಮಾಡ್ತೀರಾ?
ವ್ಯವಸಾಯಕ್ಕೆ ಭಾಳ ಉತ್ತಿರೋ ತೋಟ ಅದು ಕಾಣಲ್ಲ ಆಗಲಿ ಇಲ್ಲಿ ತೋಟ ಉತ್ಕೊಂಡು ಅಡಿಕೆ ತೋಟ ಉತ್ಕೊಂಡು
ಅದೇ ಇದೆ ಚೆನ್ನಾಗಿದ್ದಾವೆ. ಎರಡಕ್ಕೂ ಆತವೆ, ಶೋಕಿಗೂ ಆತವೆ.
ಏ ಸ್ವಾಮಿನಳ್ಳಿ ಅದಲ್ವಾ?
ಹಾಂ, ಒಂದು ನಲ್ವತ್ತು ಹೇಳ್ತಾರಾ? ನೀವು ಜೋಡುಗಟ್ಟೆ ಎಷ್ಟು ವರ್ಷದಿಂದ ಬರ್ತೀರಣ್ಣ?
ಆ ಬರ್ತೀವಿ ಬಿಡಿ ವರ್ಷ ವರ್ಷ ನಾವೇನು.
ಚಿಕ್ಕವರಿಂದನೂ ಬರ್ತೀರಾ? ಹಾಂ. ನಿಮ್ಮಣ್ಣ ಸ್ವಾಮಿ ಯಾವೂರು ಇವು? ಕಾಡ್ತೂರು. ಏನು ಹೇಳ್ತೀರಾ ವ್ಯಾಪಾರ?
ಎಪ್ಪತ್ತೆಂಟು ಹೇಳ್ತೀನಣ್ಣ
ಎಪ್ಪತ್ತೆಂಟು. ಎಷ್ಟು ಕೇಳ್ತಾವ್ರೆ?
ಅಣ್ಣ ಅರವತ್ತು ಅರವತ್ತೆರಡರ ತನಕ ಕೇಳ್ತಾರಣ್ಣ.
ಕೊಡಲಿಲ್ಲ. ಅದೇ
ಅವರಪ್ಪ ಬಿಡೂರ್ ಹತ್ರ ಭಟ್ರಳ್ಳಿನ ಇರ್ತೀರಾ ಸರ್
ಭಟ್ರಳ್ಳಿ. ನಿಮ್ಮ ಹೆಸರು ಅಣ್ಣ?
ಮಂಜುನಾಥ್
ಮಂಜುನಾಥ್. ಇದು ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಇನ್ನೂ ಅಲ್ಲ ಇಲ್ಲ ಒಂದು ವರ್ಷದ ಥರ
ಹಾಂ ಹಾಂ ಹಾಂ. ನೀವು ಯಾವಾಗ ಇರುತ್ತೆ ನಿಮ್ಮ ಮನೇಲಿ?
ಹಾಂ ಇರ್ತವೆ ಇಲ್ಲ ಬಿತ್ತನೆಗೆಲ್ಲ ತಂದಿರೋದು ಆಗುತ್ತೆ.
ಬಿತ್ತನೆಗೆ ಇಟ್ಕೊಂಡಿರ್ತೀರಾ ಅಥವಾ? ಹಾಂ ಇವು ಬಿತ್ತನೆಗೆ ಆಗುತ್ತಲ್ಲ? ಹಾಂ ಅದೇ ಅದೇ.
ಬಿತ್ತನೆವರಿ ಸರ್ ಇದು.
ಎರಡು ಜೋಡಿ ಮಾಡಿದ್ದೀರಾ?
ಇಲ್ಲ ಇಲ್ಲ ಅದು ಒಂಟಿ
ಒಂಟಿ ಒಂಟಿ. ಇದು ಬಿತ್ತನೆಗೆ ಅಂತಲೇ ಮಾರ್ತೀರಲ್ವಾ?
ಏನು ಹೇಳ್ತೀರಿ ರೇಟು?
ಒಂದು ಹೊತ್ತು.
ಒಂದು ಹತ್ತು. ಇನ್ನೂ ಎಷ್ಟು ದಿನ ಬೇಕು ಅಲ್ಲಾಗಲಿಕ್ಕೆ?
ಇನ್ನೂ ಒಂದು ವರ್ಷ ಬೇಕು.
ಇನ್ನೂ ಒಂದು ವರ್ಷ ಬೇಕಾ ಓಕೆ, ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಇನ್ನೂ ಸರಿ ಹೇಳಿ.
ಹಾಂ. ಮಂಜುನಾಥ್.
ಹಾಂ.
ಇಲ್ಲಿ ವಡ್ರಳ್ಳಿ, ಬೆಳ್ಳೂರು ಹೋಬಳಿ.
ಹಾಂ.
Double nine seven two eight three one triple three.
Okay ಎಲ್ಲ ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಹಾಂ.
ತಕೊಂಡು ಇದ್ರ ಬಗ್ಗೆ ಹೇಳಿ ನೀವು, ಹೇಗಿದೆ ಅದ್ರ ತಳಿ ಬಗ್ಗೆ ಸ್ವಲ್ಪ ಮಾಡಿ ನೀವು.
ತಳಿ ಒಳ್ಳೆ ಚೆನ್ನಾಗಿದೆ ಸರ್ ಒಳ್ಳೆ ಬಣ್ಣ, ಒಳ್ಳೆ ಕತ್ತು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ? ಹಾಂ. ಅದೇ.
ಕರು ಸ್ವಲ್ಪ ಇನ್ನೂ ಸ್ವಲ್ಪ ಬಲಿಬೇಕು.
ಹಾಂ, ಅದೇ.
ಹಸು ಮೇಲೆ ಆರ್ಸೋಕ್ಕೆ ಇನ್ನೂ ವಯಸ್ಸು ಕ- ಕಡಿಮೆ ಇದೆ ಸರ್.
ಇನ್ನೊಂದು ವರ್ಷ ಬೇಕು ಅಲ್ವಾ?
ಹ್ಞೂ ದುಡ್ಡು ಜಾಸ್ತಿ ಇದೆ, ಹಸು ಮೇಲೆ ಆರೋದಕ್ಕೆ ಕಡಿಮೆ ಇದೆ.
ಹಾಂ. ಹಾಂ. ಅದೇ ಅದೇ ಬೇಕು.
ಇದರಿಂದ ಒಳ್ಳೆ ತಳಿ ಸರ್.
ಒಳ್ಳೆ ಲಕ್ಷಣ ಇದೆ. ಹಾಂ ಹಾಂ.
ಲಕ್ಷಣ ಇದೆ. ಅವರು ರೈತರಿದ್ದಾರೆ, ಅವರು ಚೆನ್ನಾಗಿ ಸಾಕಿ.
ಅದೇ ಅದೇ.
ಅಲ್ಲೇ ಇರಪ್ಪ
ಬಾರ ಈ ಕಡೆ ಬಾ, ಈ ಕಡೆ ಬಾರ, ಈ ಕಡೆ ಬಾರ. ಆ ಪಕ್ಕ ನಿಂತ್ಕೊಬಾಣ ನೀವು ಇಟ್ಕೊಂಡು ಹಿಂಗೆ ನಿಂತ್ಕೊ. ತಕೊಂಡ್ರೆ ಬನ್ನಿ ಒಂದು ನಿಮಿಷ ಇಲ್ಲಿ. ಹಾಂ, ಹಂಗೆ ಇರೋಣ
ಸರ್ ಏನೋ ಜೋಡಗಟ್ಟೆ ಜಾತ್ರೆಗೆ ಬಂದ್ಬಿಟ್ಟಿದ್ದಾನೆ
ಹಾಂ. ಮುಖ ಹಿಂಗೆ ಹಿಂಗೆ ಇನ್ನೂ ಹತ್ರ ಬನ್ನಿ, ಹತ್ರ ಬನ್ನಿ. ರಾಮನಗರ?
ರಾಮನಗರಕ್ಕೆ ಸುತ್ತಮುತ್ತಲು ಇರ್ಬೇಕು ಕರು.
ಹಾಂ, ಚೆನ್ನಾಗಿದೆ ಅಣ್ಣ
ಅಂತ ಜೋಡಗಟ್ಟೆ ಜಾತ್ರೆಗೆ ಬಂದ್ಬಿಟ್ಟಿದ್ದಾನೆ ನಮ್ಮ ರೈತ.
ಅದೇ ಅದೇ.
ಇದನ್ನ ನಾನು ಕೊಂಡ್ಕೊಳ್ಬೇಕು ಅಂತಂದ್ರೆ ಸ್ವಲ್ಪ ರೇಟ್ನಲ್ಲಿ ಜಾಸ್ತಿ ಹೇಳ್ತಾರೆ ನಾನು ಸಾಕ್ಬೇಕಾಗ್ತದೆ.
ಹಾಂ. ಅದೇ ಅಲ್ಲ, ಅವ್ರು ಹೇಳ್ತಾರೆ, ನೀವು ಕೇಳಿ ಕೇಳ್ಕೊಬೇಕಷ್ಟೆ.
ಇವತ್ತೆಲ್ಲ ಇರಲಿ ಸರ್, ಗೊತ್ತಾಗ್ತದೆ.
ಹಾಂ.
ಸಾಯಂಕಾಲ ಮಾತಾಡ್ಕೊಳ್ಳೋಣ.
ಯಾವ್ದಣ್ಣ ಇದು ಅಪ್ಪ ಯಾರು ಗೊತ್ತಾ ಗೊತ್ತಿಲ್ಲಲ್ಲ ನೀವು ತಂದಿದ್ದಾ?